ಜೈ ಇಂದಿರಾರಮಣ ಗೋವಿಂದ. ಎಲ್ಲರೂ ಇಷ್ಟು ಹಗುರವಾಗಿರೋಣ. ಎಲ್ಲರ ಜೊತೆ ಬೆರೆಯುವ ಶಕ್ತಿ ನಮಗೆ ಬರಲಿ, ಎಲ್ಲರ ಒಟ್ಟಿಗೆ ಆಡುವ ಶರೀರ ನಮ್ಮದಾಗಲಿ. ಇದೇ ರೀತಿ ಎಲ್ಲರ ಮನೆ ಸದಾಕಾಲ ಖುಷಿಯಾಗಿರಲಿ ಎಂಬುದಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಈಗ ವಿಶೇಷವಾಗಿ ನಾವು ಏನಾದ್ರು ಮದುವೆ ಕಾರ್ಯಕ್ರಮ ಎಲ್ಲ ಹೋದಾಗ ಗಂಡು ಹೆಣ್ಣಿಗೆ ಹಾರೈಸಿ ಬರ್ತೇವೆ ಅಲ್ವಾ? ಅದೇ ರೀತಿ ದೇವರಿಗೆ ಈಗ ಲೋಕ ಕಲ್ಯಾಣಾರ್ಥವಾಗಿ ಯಥೇಚ್ಛ ಯಾರು ಓದಿಸುವವರು ಇದ್ದರೆ, ಯಥೇಚ್ಛವಾಗಿ ಏನಾದ್ರು ಕಾಣಿಕೆ ಅರ್ಪಣೆ ಮಾಡುವುದರಿದ್ದರೆ ಈಗ ಕಾಣಿಕೆಯನ್ನು ಅರ್ಪಣೆ ಮಾಡಬಹುದು. ನಿಮ್ಮ ಬಳಿ ಬರ್ತದೆ. ನೀವು ಕಾಣಿಕೆಯನ್ನು ಯಾರು ಅರ್ಪಣೆ ಮಾಡುವವರಿದ್ದಾರೋ ಅವರು ದೇವರಿಗೆ ಅರ್ಪಣೆ ಮಾಡಿದರೆ ಅದು ಮುಂದಾದ ದೇವರ ಒಂದು ಕಾರ್ಯಗಳಿಗೆ ವಿನಿಯೋಗವಾಗ್ತದೆ. ಇದಾದ ಮೇಲೆ ಮಹಾಮಂಗಳಾರತಿ ಆಗ್ತದೆ. ದೇವದೇವೋತ್ತಮ ದೇವತಾ ಸಾರ್ವಭೌಮಾಖಿಲಾಂಡನಾಯಕ ಬ್ರಹ್ಮಾಂಡಾಧಿನಾಯಕ ಶ್ರೀಮತಿ ಶ್ರೀ ವೀಣಾಕುಮಾರ ದಂಪತಿಗಳು ತಮ್ಮ ನೂತನ ಗೃಹ ಪ್ರವೇಶ ಮಹೋತ್ಸವದಲ್ಲಿ ಆರಾಧ್ಯ ದೇವರಾಗಿರತಕ್ಕಂತಹ ಶ್ರೀ ಶ್ರೀನಿವಾಸ ದೇವರಿಗೆ, ಪದ್ಮಾವತಿ ಅಮ್ಮನ ಪಾದಂಗಳಿಗೆ ನಮಸ್ಕಾರ ಮಾಡಿಕೊಟ್ಟಿರತಕ್ಕಂತಹ ಶತಕೋಟಿ ಘಟ್ಟಿ ವರಹಗಳು ಮಂಗಳಾನಿ ಭವಂತು. ರೋಚನೋ ರೋಚಮಾನ ಶೋಭನ ಶೋಭಮಾನ ಕಲ್ಯಾಣ ಅಲ್ಲೇ ಬರ್ತದೆ. ಎಲ್ಲರೂ ಅಲ್ಲೇ ಕಾಣಿಕೆಯನ್ನು ಸಮರ್ಪಣೆ ಮಾಡಬಹುದಾಗಿದೆ. ಈಗ ಮಹಾಮಂಗಳಾರತಿಗೆ ಎಲ್ಲ ಸಿದ್ಧತೆ ಆಗ್ತದೆ. ಇನ್ನು 5 ನಿಮಿಷಗಳಲ್ಲಿ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ಇದೇ ರೀತಿ ಸಾವಧಾನದಿಂದ ಇರಬೇಕು. ಅದಾದ ಮೇಲೆ ಇಲ್ಲಿ ದೇವರಿಗೆ ಅರ್ಪಣೆ ಮಾಡಿದಂತಹ ಅಕ್ಷತೆಯನ್ನು ಕೊಡಲಾಗ್ತದೆ. ಎಲ್ಲರೂ ಮನೆಯಲ್ಲಿ ಮಕ್ಕಳಿಗೆ, ಯಾರಿಗೆ ವಿವಾಹದ ಉದ್ದೇಶ ಇದೆ, ಯಾವರಿಗೆ ಬಾಧೆಗಳಿದೆ, ಹೆಚ್ಚು ನೋವಿದೆ, ಅವರದನ್ನು ಧರಿಸಿ ಆ ತಂದೆಯ ಪೂರ್ಣವಾದಂತಹ ಅನುಗ್ರಹ ಎಲ್ಲ ಅಲ್ಲೇ ಕೂರಿತ ಅಲ್ಲೇ ಬರ್ತದೆ. ಯಾರು ಇದು ಬರಬಾರದು, ಎಲ್ಲ ಅಲ್ಲೇ ಇರಬೇಕು, ನಿಮ್ಮ ಬಳಿಯೇ ಬರ್ತದೆ. ಆದ್ದರಿಂದ ಅಕ್ಷತೆಯನ್ನು ಕೊಡಲಾಗ್ತದೆ. ಎಲ್ಲರನ್ನು ಅಕ್ಷತೆಯನ್ನು ಧರಿಸಿ ಇದೇ ರೀತಿ ಎಲ್ಲರ ಮನೆ ಖುಷಿಯಾಗಿರಲಿ. ಸಂತೋಷಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಆದ್ದರಿಂದ ಅದೊಂದೇ ನಮಗೆ ಉದ್ದೇಶವಾಗಿರಬೇಕು. ಎಲ್ಲ ಕಡೆ ಖುಷಿಯಾಗಿರಬೇಕು, ಯಾವಾಗಲೂ ನಗ್ನಗ್ತಾ ಇರಬೇಕು. ಅದೇನೆ ಆ ಶ್ರೀನಿವಾಸ ಕೇಳ್ತಾ ಇದ್ದಾನೆ. ಆದ್ದರಿಂದ ಎಲ್ಲರ ಮನೆ ಇದೇ ರೀತಿ ಹಗುರವಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಮುಂದಿನ ಒಂದು ಕಾರ್ಯಕ್ರಮಕ್ಕೆ ಹೋಗೋಣ. ಪರಮಾತ್ಮನಃ ಪ್ರೀತರೆ ಪಲುಕೆ ಬಂಗಾರ ಕೋದಂಡಪಾಣಿ ಎಂಬ ರಾಗದಲ್ಲಿ ದೇವರಿಗೆ ಆರಾಧನೆ, ಉಪಚಾರ ಪೂಜಾರಾಧನೆ.
ಶ್ರೀನಿವಾಸಾಯ ನಮಃ, ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಜ್ಯೇಷ್ಠಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ. ಬ್ರಾಹ್ಮ್ಯ ಅಮ್ಮನವರು ಪೂಜೆ ಮಾಡ್ತಾರೆ. ಪ್ರಕೃತ್ಯೈ ನಮಃ, ವಿಕೃತ್ಯೈ ನಮಃ, ವಿದ್ಯಾಯೈ ನಮಃ, ಸರ್ವಭೂತಹಿತಪ್ರದಾಯೈ ನಮಃ, ಶ್ರದ್ಧಾಯೈ ನಮಃ, ವಿಭೂತ್ಯೈ ನಮಃ, ಸುರಭ್ಯೈ ನಮಃ, ಪರಮಾತ್ಮಿಕಾಯೈ ನಮಃ, ವಾಚೇ ನಮಃ, ಪದ್ಮಾಲಯಾಯೈ ನಮಃ, ಪದ್ಮಾಯೈ ನಮಃ, ಶುಚಯೈ ನಮಃ, ಸ್ವಾಹಾಯೈ ನಮಃ, ಸುಧಾಯೈ ನಮಃ, ಧನ್ಯಾಯೈ ನಮಃ, ಹಿರಣ್ಮಯೇ ನಮಃ, ಲಕ್ಷ್ಮ್ಯೈ ನಮಃ,
ಶ್ರೀನಿವಾಸ ಪರಮಾತ್ಮ ಹೇಳ್ತಾರೆ, ಯೇಸುಕಾಯಂಗಳ ಕರೆದು 84 ಲಕ್ಷ.
ಕಾಮರ್ಯೈ ನಮಃ, ಅದಿತ್ಯೈ ನಮಃ.